ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ 11.2ರಲ್ಲಿ ಪ್ರಶ್ನೆ 1ರಲ್ಲಿ ಮೂರನೇ ಲೆಕ್ಕ ನೋಡೋಣ. ಏನು ಕೊಟ್ಟಿದ್ದಾನೆ? ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. Cos 45 degree secant 30 degree plus cosecant 30 degree. ಈ ಬೆಲೆಗಳಿಗೆ ಈ ಕೊಟ್ಟಿರ್ತಕ್ಕಂಥ ನಾವು ಬೆಲೆಗಳನ್ನು ಏನು ಕಂಡುಹಿಡಿದಿರೋ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಈ ಬೆಲೆಗಳನ್ನು ಹಾಕಿಬಿಟ್ಟು ಸುಲಭೀಕರಿಸ್ತಕ್ಕಂಥದ್ದನ್ನು ಮಾಡೋಣ. cos 45 degree ಅಂದರೆ cos 45 degree is equal to ನೋಡಿದರೆ ಇಲ್ಲಿ ಗೊತ್ತಾಗುತ್ತೆ 1/√2. ಹಾಗೆಯೇ secant 30 degree, secant 30 degree ಗೊತ್ತಿದೆ ನಿಮಗೆ ನೋಡಿ, 2/√3. ಹಾಗೆಯೇ cosecant 30 degree, cosecant 30 ಡಿಗ್ರಿಗೆ 2 ಇದೆ, ಅದನ್ನು 2 ಅನ್ನು ಬರ್ಕೊಳ್ಳೋಣ. ಇಲ್ಲಿ ಅದೇ ಬೆಲೆಗಳನ್ನು ಹಾಕ್ತಾ ಹೋಗೋಣ. ಏನಿದೆ? Cos 45 degree divided by secant 30 degree plus cosecant 30 degree. Cos 45 1/√2 divided by 2/√3, ಯಾಕೆಂದರೆ secant 30ಗೆ ಇರ್ತಕ್ಕಂಥದ್ದು, ಪ್ಲಸ್ 2. ಈಗ ನೆಕ್ಸ್ಟು 1/√2, 1/√2 divided by ಏನೂ ಇಲ್ಲ ಅಂದರೆ ಲಾಸ ತಗೋಬೋದು ಒಂದನ್ನು, 2 plus 2 √3 divided by √3. ಈಗ ನೋಡಿ, A by B divided by C by D ಇದ್ದರೆ ಅದನ್ನು ನಾವು ಇಂಟು ಪ್ರಕಾರ ತಗೋಬೋದು, ಅಂದರೆ ಮಲ್ಟಿಪ್ಲಿಕೇಶನ್ಗೆ ತಗೋಬೋದು, ಡಿ ಬೈ ಸಿ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ತಗೊಳ್ತೀನಿ ನಾನು. 1/√2 ಇಂಟು ಏನಾಗುತ್ತೆ 2, 2 ಅಂತಂದೇಳಿದರೆ 2 ಹೊರಗೆ ತೆಗಿಬೋದು. 2 ಹೊರಗೆ ತೆಗೆದ್ರೆ 1 plus √3 divided by ಏನು ಬರುತ್ತೆ? √3 ಬರ್ತಕ್ಕಂಥದ್ದು. ಎಷ್ಟು ಬರುತ್ತೆ? √3 √3 ಬರ್ತಕ್ಕಂಥ, ಸಾರಿ ಮೇಲ್ಗಡೆ ಹೋಗುತ್ತಿದ್ದು, √3 ಡಿವೈಡೆಡ್ ಬೈ 2 ಹೊರಗೆ ತೆಗೆದ್ರೆ 1 ಪ್ಲಸ್ √3, ಯಾಕೆಂದರೆ ಎರಡೂ ಕೂಡ ನಮಗೆ ಕಾಮನ್ ಇರೋದ್ರಿಂದ ಅದನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಒನ್ ಅಲ್ಲಿಗೆ is equal to ಏನು ಬರುತ್ತೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಂಡ್ರೆ 1/√2, 1/√2 1 by root 2. 1 by root 2 ಅಂದರೆ ನಿಮಗೆ ಗೊತ್ತಿದೆ, ಛೇದವನ್ನು ಅಕರಣೀಕರಿಸಿ ಅಂತಕ್ಕಂಥದ್ದನ್ನು ನಾವು 9ನೇ ಕ್ಲಾಸ್ನಲ್ಲಿ ತಗೊಂಡಿದ್ದೀವಿ. ಅಂದರೆ 1 ಬೈ ರೂಟ್ 2 ಇತ್ತು ಅಂದರೆ ರೂಟ್ 2 ಇಂಟು ರೂಟ್ 2, ಅಂಶ ಮತ್ತು ಛೇದಕ್ಕೆ ಇದೇ ಬೆಲೆಯಿಂದ ನಾವು ತಗೊಂಡ್ಬಿಟ್ರೆ ಅಕರಣೀಕರಿಸ್ತಕ್ಕಂಥದ್ದು. ಹಾಗೆಯೇ ಎ ಪ್ಲಸ್ ಅಂದರೆ 1 by a plus root b ಇತ್ತು ಅಂದರೆ ಪ್ಲಸ್ ಇದ್ದರೆ ಮೈನಸ್ ಆಗುತ್ತೆ, a minus b, a minus root b. ಅಥವಾ 1 by root of a plus root b ಇತ್ತು ಅಂದರೆ ಪ್ಲಸ್ ಇದ್ದದ್ದು root a minus root b by root a minus root b. ಅಥವಾ 1 by root a minus root b ಇದ್ದರೆ ಮೈನಸ್ ಇದ್ದರೆ plus root a plus root b. ಅಂದರೆ ಅಂಶಕ್ಕೆ ಮತ್ತು ಛೇದಕ್ಕೆ ನಾವು ಗುಣಿಸಿದಾಗ ಅದನ್ನು ಅಕರಣೀಕರಿಸ್ಬೋದು. ಅದೇ ರೀತಿಯಾಗಿ ಇದನ್ನು ಕೂಡ ಅಕರಣೀಕರಣವನ್ನು ತಗೊಳ್ತೀನಿ. 1 by root 2 into root 2 by root 2, ಹಾಗೆಯೇ into root 3 div 1 plus root 3. ಅಕರಣೀಕರಣ ಏನಾಯಿತು? 1 minus root 3 divided by 1 minus root 3 is equal to root 2 ಇದೆ, ಇಲ್ಲಿ ರೂಟ್ 3 ಇದೆ. ಅಷ್ಟು ಒಂದೇ ಸತಿಗೆ ತಗೊಂಡ್ಬಿಡ್ತೀನಿ ನಾನು, ಇಲ್ಲ ಇನ್ನೊಂದು ಸತಿ ತೊಗೊಳಕ್ಕೂ ಬರುತ್ತೆ. ರೂಟ್ 2 ಅಲ್ಲಿಗೆ root 2 whole square into root 3 1 minus root 3 divided by 2 into, ನೋಡಿ 1 ಪ್ಲಸ್ ಬಿ ಇದು ಯಾವ ಸೂತ್ರಕ್ಕೆ ಬರುತ್ತೆ? A plus b into a minus b is equal to a square minus b square. A plus b, a minus b. 1 square minus root 3 whole square. ಅಲ್ಲಿಗೆ ಏನಾಯಿತು? Root 2 into root 3 ಅಂದರೆ ರೂಟ್ 6 ಆಯಿತು. 1 minus root 3 divided by 2 square ಇದೆ, ಸ್ಕ್ವಯರ್ ಸ್ಕ್ವಯರ್ ರೂಟ್ ಕ್ಯಾನ್ಸಲ್ ಆದರೆ 2 ಉಳೀತು. 2 2 ಅಂತ ಹೇಳಿದರೆ 4 ಆಯಿತು. ಅಲ್ಲಿಗೆ 1 ಸ್ಕ್ವಯರ್ ಅಂದರೆ 1 minus square square root cancel ಆದರೆ ಉಳಿಯೋದೆಷ್ಟು ಉಳಿಯುತ್ತೆ? 3. ನೆಕ್ಸ್ಟು ನಮಗೇನು ಉಳಿಯುತ್ತೆ? ರೂಟ್ 6 ಇದೆ, 1 ಮೈನಸ್ ರೂಟ್ 3 ಇದೆ, ಅಂದರೆ ರೂಟ್ 6 divided into 1 minus root 3 by 4 into ಮೂರಾಗ ಒಂದು ಕಳೆದು ಬಿಟ್ಟರೆ ಎರಡು, ಚಿಹ್ನೆ ಮೈನಸ್ಸು. ಅಲ್ಲಿಗೆ root 6 1 minus root 3 divided by ಎರಡು ನಾಲ್ಕಲೆ ಎಂಟು, ಮೈನಸ್ ಎಷ್ಟಾಯಿತು? ಮೈನಸ್ 8 ಆಯಿತು. ಈಗ ನಾನು ಮೈನಸ್ ವ್ಯಾಲ್ಯೂನ ನನಗೆ ತೆಗೆದಾಕ್ಬೇಕು. ಅದಕ್ಕೆ ಏನು ಮಾಡ್ತೀನಿ? ಈ ರೂಟ್ ತ್ರೀನ ಈ ಕಡೆಗೆ ಹಾಕ್ಕೊಳ್ತೀನಿ. ಅಂದರೆ ಅಲ್ಲಿಗೆ ಮೈನಸ್ ರೂಟ್ 3 into minus 1, ಯಾಕೆಂದರೆ ಮೈನಸ್ ಇಂಟು ಮೈನಸ್ ಅದು ಪ್ಲಸ್ ಆಗಿಬಿಡುತ್ತೆ, divided by into root 6 into minus 8. ಆವಾಗ ಮೈನಸ್ ಮೈನಸ್ ಕ್ಯಾನ್ಸಲ್, ಉಳಿಯೋದು ಏನು ಉಳಿಯುತ್ತೆ ನನಗೆ? Root 6 root 3 minus 1 divided by 8. ಇದು ನಮ್ಮದು ಕೊಟ್ಟಿರ್ತಕ್ಕಂಥ ಸಮಸ್ಯೆಗೆ ಬಂದಿರತಕ್ಕಂಥ ಉತ್ತರ. ರೂಟ್ 6 ರೂಟ್ 3, ಇನ್ನು ಸ್ವಲ್ಪ ಸರಿಯಾಗಿ ಬರ್ಕೊಳ್ತೀನಿ. Root 6 into root 3 minus 1. ಇದಿಷ್ಟು ಕೂಡ ನಿಮಗೆ ಬಂದಿರತಕ್ಕಂಥದ್ದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.